ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ ನಾನು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ಮಾಡಿ ತೋರ್ಸದೇನಿ, ಚೀಸ್ ಬಾಲ್ಸ್. ಇದನ್ ಮಕ್ಕಳು ತುಂಬಾ ಇಷ್ಟ ಪಡ್ತಾರು. ಸುಲಭವಾಗಿ ಮನೆಯಲ್ಲಿ ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೇನೆ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಆಲೂಗಡ್ಡೆ ಬೇಕು. ಆಲೂಗಡ್ಡೆನ ಕುದಿಸಿ ಸಿಪ್ಪೆ ತೆಗೆದು ಇಟ್ಕೊಂಡೆ ನಾನು. ಬ್ರೆಡ್ ಕ್ರಮ್ಸ ಇದನ್ನ ಹೊರಗಿಂದ ತಗೊಂಡ್ ಬಂದ್ ಮಾಡ್ಕೋಬೇಕಂತ ಏನಿಲ್ಲ. ಇದನ್ ಮನೆಯಲ್ಲೇ ಬ್ರೆಡ್ ಇರ್ತಾವಲ್ಲ, ಇದನ್ ಮಿಕ್ಸಿಯಲ್ಲಿ ಹಾಕಿ ಸಣ್ಣ ಮಾಡಿ ಮಾಡ್ಕೋಬಹುದು. ನಾ ಇಲ್ಲಿ ಒಂದ್ ಸ್ವಲ್ಪ ಪಿಜ್ಜಾ ಆರಿಗಾನೋ ತಗೊಳದೇನು. ನೀವು ಮಿಕ್ಸ್ ಹರ್ಬ ಇಲ್ಲಂದ್ರ ಪ್ಲೇನ್ ಆರಿಗಾನೋ ಯಾವ್ದು ಇದ್ರೂನು ಹಾಕಿ ಮಾಡ್ಕೋಬಹುದು. ಚೀಸ, ಮೈದಾ, ಕಾರ್ನ್ಫ್ಲವರ, ಈರುಳ್ಳಿ, ಸ್ವೀಟ್ ಕಾರ್ನ, ಸಿಮ್ಲಾ ಮಿರ್ಚಿ ಒಂದ್ ಸ್ವಲ್ಪ ಗ್ರೀನ ಒಂದ್ ಸ್ವಲ್ಪ ರೆಡ್ ಎರಡು ತಗೊಂಡೆ ನಾನು. ನೀವು ಯಾವ್ದು ಒಂದ್ ಇದ್ರೂನು ಹಾಕಿ ಮಾಡ್ಕೋಬಹುದು. ಉಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಕರಿಮೆಣಸಿಕಾಯಿ ಪೌಡರ್ ಒಂದ್ ಸ್ವಲ್ಪ, ಚಿಲ್ಲಿ ಫ್ಲೇಕ್ಸ್ ಒಂದ್ ಸ್ವಲ್ಪ. ಮೊದಲ್ ನಾವ ಆಲೂಗಡ್ಡೆ ತುರ್ಕೋಬೇಕು. ಇದನ್ ನೀವ ತುರ್ಕೊಂಡ ಮಾಡ್ಕೋರಿ. ಒಡ್ಕೊಂಡ್ರ ಅದ ಒಂದ್ ನಡಿ ಗಂಟು ಉಳಿದಿತ್ತಂದ್ರ ನಮಗ ಬಾಲ್ಸ್ ಮಾಡಾಕ ಚಲೋ ಹಂಗ್ ಬರೋದಿಲ್ಲ. ಮತ್ತ ಆಲೂಗಡ್ಡೆ ನೀವ ಫುಲ್ ಹಣ್ಣಾಗಿ ಕುದ್ಸ್ಕೋಬಾರ್ದು, ಒಂದ್ ಸ್ವಲ್ಪ ಹಾರ್ಡ್ ಟೈಪ್ ಇರ್ಬೇಕಿದ. ಮತ್ತ ಕುದ್ದ ಬಳಕ ಪೂರಾ ಆರಿರ್ಬೇಕು ಆಲೂಗಡ್ಡೆ. ನಾನ ಎಲ್ಲಾ ಆಲೂಗಡ್ಡೆ ತುರ್ಕೊಂಡೇನೆ, ಈಗ ತುರ್ಕೊಳ್ಳೋದ್ ಆಗೇತಿದ. ಚೀಸ್ ಬಿ ತುರ್ಕೊಂಡೇನ್ ನಾನ. ತುರ್ಕೊಂಡ್ ಇದನ್ನ ನಾನ ಫ್ರೀಜರ್ದಾಗ ಇಟ್ಕೊಂಡೇನ್ ಒಂದ್ ಅರ್ಧ ಗಂಟೆ. ಈ ತರ ಹಾರ್ಡ್ ಆಗ್ಬೇಕಿದ್ ಚೀಸ. ನಾರ್ಮಲ್ ಇದ ಅಮೂಲ್ದ್ ಚೀಸ್ ತಗೊಂಡ ಮಾಡ್ಕೊಳದೇನು, ಯಾವ್ದು ಚೀಸ್ ತಗೊಂಡ ಮಾಡ್ಕೋಬಹುದು. ಈಗ ಮಿಕ್ಸ್ ಮಾಡ್ಕೋತೇನೆ ನಾ ಎಲ್ಲಾ ಹಾಕಿ. ಮೊದಲ ಆಲೂಗಡ್ಡೆ ಹಾಕೋತೇನು. ಇದನ್ನ ನೀವು ಸುಲಭವಾಗಿ ಮನ್ಯಾಗ ಮಾಡ್ಕೋಬಹುದು, ಹೊರಗ್ ಹೋಗಿ ತಿನ್ನೋಕ್ಕಿಂತನು. ಚೀಸ್ ಹಾಕೋತೇನೆ ನಾನ. ನೋಡ್ರಿ, ಚೀಸ್ ಎಷ್ಟ್ ಗಟ್ಟಿ ಆಗೈತಿ. ಚೀಸ್ ನಿಮಗೆ ಎಷ್ಟ್ ಬೇಕಷ್ಟ್ ಹಾಕೋಬಹುದು. ಈಗ ಈರುಳ್ಳಿ ಹಾಕೋತೇನೆ ನಾನ. ವೆಜಿಟೇಬಲ್ಸ್ ಒಂದ್ ಸ್ವಲ್ಪ ಸ್ವಲ್ಪ ಹಾಕೋರಿ. ಸ್ವೀಟ್ ಕಾರ್ನ್ ಇದನ್ನ ಕುದಿಸ್ಕೊಂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡೆ ನಾನ. ಸಿಮ್ಲಾ ಮಿರ್ಚಿ, ವೆಜಿಟೇಬಲ್ ಎಲ್ಲ ಬಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳಕ್ ಆಗ್ತೈತಿ ಅಷ್ಟ್ ಚಿಕ್ಕದಾಗಿ ಕಟ್ ಮಾಡಿ ಹಾಕೋರಿ. ಒಂದ್ ಚಮಚ ಮಿಕ್ಸ್ ಹರ್ಬ, ಒಂದ್ ಸ್ಪೂನ್ ಚಿಲ್ಲಿ ಫ್ಲೇಕ್ಸ, ಒಂದ್ ಅರ್ಧ ಚಮಚ ಆಗುವಷ್ಟು ಮೆಣಸಿಕಾಯಿ ಪೌಡ್ರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಎಲ್ಲ ಹಾಕಿ ಚಲೋದಂಗ್ ಕಲ್ಸ್ಕೋಬೇಕು ನಾವ್ ಇದನ್ನೀಗ.
ಈಗ ಉಪ್ಪು ಬಿ ಹಾಕ್ತಾನ ನಾನ. ಚೀಸ್ದಾಗು ಉಪ್ಪು ಇರ್ತೈತಿ, ಉಪ್ಪು ನೋಡಿ ಹಾಕ್ರಿ. ಎಲ್ಲ ಹಾಕಿ ಕಲಿಸಿದ ಬಳಿಕ ಒಂದ್ ಸ್ವಲ್ಪ ತಿಂದು ನೋಡಿ ಬಿ ಹಾಕೋಬಹುದು, ಯಾಕಂದ್ರ ಚೀಸ್ದಾಗ ಉಪ್ಪು ಇರ್ತೈತಿ ಮೊದಲ. ಈಗೆಲ್ಲ ಕಲ್ಸ್ಕೊತೇನೆ ನಾನ. ಖಾರ ಕಡಿಮೆ ಅನ್ಸಾಯ್ತಿ, ನಾ ಇನ್ನೊಂದ್ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೋತೇನು. ನೀವು ಬೇಕಂದ್ರ ಕೊತ್ತಂಬರಿ ಸೊಪ್ಪು ಬಿ ಕಟ್ ಮಾಡಿ ಹಾಕೋಬಹುದು ಇದ್ರಾಗ. ಇದನ್ನ ಕಲ್ಸ್ಕೊಂಡೆ ಅನ್ನ ಎಲ್ಲ. ಈಗ ನಾವು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ ಮೈದಾ ಮತ್ತ್ ಕಾರ್ನ್ಫ್ಲವರ್ದ. ಮೊದಲ ಕಾರ್ನ್ಫ್ಲವರ್ ಹಾಕೊಳ್ಳೋದ ನಾನು. ನಾ ಇಲ್ಲಿ ಮೂ ಈ ಚಮಚಲೆ ಮೂರ್ ಚಮಚ ಕಾರ್ನ್ಫ್ಲವರ, ಮೂರ್ ಚಮಚ ಮೈದಾ ತಗೊಂಡೇನು. ಎರಡು ಸೇಮ್ ಕ್ವಾಂಟಿಟಿದಾಗ ತಗೋರಿ. ಮೈದಾ ಇದ್ರಾಗ ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ಪೌಡರ್ ಹಾಕ್ತಾನ ನಾನ, ಯಾಕಂದ್ರ ಕೋಟಿಂಗ್ ಮ್ಯಾಗ ಸಪ್ ಸಪ್ ಹತ್ತತಿ ನಾವ್ ಏನು ಹಾಕ್ಲಿಲ್ಲ ಅಂದ್ರ. ಒಂದ್ ಸ್ವಲ್ಪ ಉಪ್ಪ ಕಲ್ಸ್ಕೋಬೇಕು ಇದನ್ನೀಗ. ಇದ್ರಾಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ನಾವು ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಇದ ಬಹಳ ತೆಳ್ಳಗೂ ಆಗ್ಬಾರ್ದು, ಬಹಳ ಗಟ್ಟಿಯೂ ಆಗ್ಬಾರ್ದು. ಬಹಳ ಗಟ್ಟಿ ಆತಂದ್ರ ಮ್ಯಾಗ ಹತ್ರದ ಕೋಟಿಂಗ್ ಮತ್ತೆ ಬರ್ತೈತಿ, ಹಿಟ್ಟಿಟ್ ಹತ್ತತಿ ತಿನ್ಬೇಕಾದ್ರ. ತೆಳ್ಳಗ ಆತಂದ್ರ ಇದನ್ನ ಚೀಸ್ ಬಾಲ್ ಫ್ರೈ ಮಾಡ್ಬೇಕಾದ್ರ ಒಡಿತಾವು. ಬ್ಯಾಟರ್ ಕರೆಕ್ಟ್ ಆಗಿರ್ಬೇಕು. ಇದ ಗಂಟಿಲ್ದಂಗ ಕಲ್ಸ್ಕೋಬೇಕು ನಾವ್ ಚಲೋದಂಗ. ಇದ್ ನೋಡ್ರಿ, ಇದನ್ನ ನಾನು ಈ ತರ ಕಲ್ಸ್ಕೊಂಡೇನು. ಈ ತರ ಇರ್ಬೇಕಿದ, ಇದಕ್ಕ ಹೆಚ್ಚ ಗಟ್ಟಿ ಇರಬಾರ್ದು. ಇದೀಗ ರೆಡಿ ಐತಿ. ಇದ್ ನಾವ ಆಲೂಗಡ್ಡೆ ಚೀಸ್ ಎಲ್ಲ ಬಿ ಹಾಕಿ ಕಲಸಿಟ್ಕೊಂಡಿದ್ದುಲ್ಲ, ಇದು ರೆಡಿ ಐತಿ. ಇಲ್ಲಿ ನಾನು ಒಳಗ್ ಸ್ಟಫಿಂಗ್ ಮಾಡಾಕ ಚೀಸ್ ಈ ತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು. ಇದೊಂದ್ ಸ್ವಲ್ಪ ಬ್ಯಾಟರ್ ತಗೊಂಡ್ ನಾವ ಈ ತರ ಗೋಲ್ ಮಾಡ್ಕೊಂಡ ಇದ್ರಾಗ ನಟ್ ನಡುವ ಚೀಸ್ ಕಟ್ ಮಾಡಿದೆನಲ್ಲ, ಇದನ್ನ ಇಟ್ ಕಶಿಂದ ನಾವ್ ಈ ತರ ರೌಂಡ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟ್ ದೊಡ್ಡ ಬೇಕ ಅಷ್ಟ್ ದೊಡ್ಡ ಮಾಡ್ಕೋಬಹುದು. ಚೀಸ್ ನಿಮ್ಗೆ ಹೆಚ್ಚ ಬೇಡ ಅಂತಂದ್ರ ನಾವ್ ಮೊದಲ್ ಹಾಕಿರ್ತೇವಲ್ಲ ಅಷ್ಟ್ರ ಮ್ಯಾಗ ಬಿ ಮಾಡ್ಕೋಬಹುದು ನೀವ. ಇದ್ ಈ ತರ ಮಾಡ್ಕೊಂಡೆ ನಾನು, ಒಂದ್ ಸ್ವಲ್ಪ ದೊಡ್ಡ ದೊಡ್ಡನ ಮಾಡ್ಕೊಂಡೆ ನಾನು. ಇದನ್ ಮಾಡ್ಕೊಂಡ ಇದ್ ಬ್ರೆಡ್ ಕ್ರಮ್ಸ್ ಐತ್ಲ, ಈ ತರ ಹಾಕಿ ಈ ತರ ಮಾಡ್ಬೇಕು.
ಎಲ್ಲಾ ಬಿ ಇದೇ ತರ ಮಾಡ್ಕೋತೇನೆ ನಾನ. ಈ ತರ ಗುಂಡ್ ಮಾಡ್ಕೊಂಡ ಎಲ್ಲಾ ಬಿ ನಾನ ಮೊದಲ್ ಇದ್ರಾಗ ಬ್ರೆಡ್ ಕ್ರಮ್ಸ್ದಾಗ ಇಟ್ಕೋತೇನ್. ಮೊದಲ ನಾನ ಎಲ್ಲಾನು ಈ ತರ ಬೋಲ್ಸ್ ಮಾಡಿ ಬ್ರೆಡ್ ಕ್ರಮ್ಸ್ದಾಗ ಹಾಕೊಂಡೆನು. ಈಗ ಈ ತರ ಅಳಗ್ಯಾಡ್ಸಿ ಒಂದ್ ಸ್ವಲ್ಪ ಎಲ್ಲಾ ಬ್ರೆಡ್ ಕ್ರಮ್ಸ್ ಅದಕ್ ಹತ್ಕೋಬೇಕು. ಈಗ ಇದನ್ ಇದನ್ನೆಲ್ಲ ತೆಗದ ಇದ್ ಮೈದಾ ಮತ್ತ್ ಕಾರ್ನ್ಫ್ಲೋರ್ದ ಬ್ಯಾಟರ್ ಮಾಡ್ಕೊಂಡೇವಲ್ಲ ನಾವ, ಈ ತರ ಹಾಕ್ತೇನ್ ನಾನ. ಎಲ್ಲಾ ಬಿ ಈ ತರ ಹಾಕ್ತೇನು. ಈಗ ಇವತ್ತನ್ ಒಂದೊಂದ ತೆಗದ್ ಕಶಿಂದ ಮತ್ತ್ ವಾಪಸ್ ಬ್ರೆಡ್ ಕ್ರಮ್ದಾಗ ಹಾಕ್ಬೇಕು. ಈ ತರ ಹಾಕಿ ಈಗ ಮಾಡ್ರಿ. ನಾ ಎಲ್ಲ ಬಾಲ್ಸ್ ಅದ್ರಾಗಿನ ತೆಗದ ಬ್ರೆಡ್ ಕ್ರಮ್ಸ್ದಾಗ ಹಾಕೊಂಡೆನು. ಈಗ ಇವತ್ತನ್ ತೆಗದ ಒಂದ್ ಸ್ವಲ್ಪ ಈ ತರ ಪ್ರೆಸ್ ಮಾಡ್ರಿ. ಬ್ರೆಡ್ ಕ್ರಮ್ಸ್ ಅದಕ್ಕೆ ಅಂಟ್ಕೋಬೇಕು. ಈ ತರ ಮಾಡಿ ಪ್ಲೇಟ್ನಾಗ ಇಟ್ಕೋತೇನೆ ನಾನ. ಎಲ್ಲ ಬಿ ಇದೇ ತರ ಮಾಡ್ಕೋತೇನು. ಇವತ್ತನ್ ಮಾಡಿ ನೀವ ಫ್ರೀಜರ್ದಾಗ ಇಟ್ಕೊಂಡ್ರಿ ಅಂದ್ರ ಒಂದ್ ತಿಂಗಳ ತನ ಚಲೋ ಇರ್ತಾವ ಇವ. ಯಾವಾಗ ಬೇಕಾದಾಗ ಫ್ರೈ ಮಾಡ್ಕೋಬಹುದು. ಈ ತರ ಮಾಡಿ ಇಟ್ಕೋಬಹುದು ನಾವ. ಎಲ್ಲಾನು ಇದೇ ತರ ಮಾಡ್ಕೋತೇನೆ ನಾನೀಗ. ಎಲ್ಲ ಬೌಲ್ಸ್ ಮಾಡಿ ಇಟ್ಕೊಂಡೆ ನಾನು. ಇವತ್ತನ್ ನಾನು ಒಂದ್ ಅರ್ಧ ತಾಸ ಫ್ರೀಜರ್ದಾಗ ಇಡ್ತೇನು. ಆಮ್ಯಾಗ ಫ್ರೈ ಮಾಡಿ ತೋರಿಸ್ತೇನೆ ನಾನ್ ನಿಮಗ. ಫ್ರಿಜ್ ಎಲ್ಲ ಫ್ರೀಜರ್ದಾಗ ಇಟ್ಕೋಬೇಕು ನಾವ್ ಇವತ್ನ. ಚೀಸ್ ಬಾಲ್ಸ್ ರೆಡಿ ಮಾಡಿ ಒಂದ್ ಅರ್ಧ ತಾಸ ಫ್ರೀಜರ್ದಾಗ ಇಟ್ಕೊಂಡೆ ನಾನ. ಈಗ ಇವತ್ನ ಫ್ರೈ ಮಾಡಿ ತೋರಿಸ್ತೇನು. ಎಣ್ಣಿ ಕಾಯಕ್ ಇಟ್ಟಿದ್ದೇನೆ ನಾನ. ಎಣ್ಣಿನ ಭಾಳ ಬಿ ಕಾಸ್ಕೋಬಾರ್ದು ಮತ್ತ ಇನ್ನ ಕಾಯನಿಲ್ದ ಬಿ ಹಾಕಬಾರ್ದು. ಎಣ್ಣಿ ಕಾದ್ ಭಾಳ ಕಾದ್ ಒಳಗ್ ಹಾಕಿರಿ ಅಂದ್ರ ಅದ ಮ್ಯಾಕ್ ಕೆಂಪ್ ಆಗ್ತಾವು, ಒಳಗ್ ಚೀಸ್ ಮೆಲ್ಟ್ ಆಗಿರಂಗಿಲ್ಲ. ಮತ್ತ ಎಣ್ಣಿ ಕಾಯೋಕ್ಕಿಂತ ಮೊದಲ ಹಾಕಿರಿ ಅಂದ್ರ ಅದ ಎಣ್ಣಿ ಭಾಳ ಹೀರ್ತಾವು. ಈ ತರ ಹಾಕಿ ಒಂದ್ ನಿಮಿಷ ಬಿಡ್ಬೇಕು, ಆಮ್ಯಾಗ ತಿರ್ಗಾಡ್ಬೇಕು ಅವತ್ನ. ಈಗ ಸಿಮ್ದಾಗ ಇಟ್ಕೊಂಡೆ ನಾನ ಗ್ಯಾಸ. ಈಗ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗತೈತಿ. ಈಗ ತಿರುಗ್ತೇನ ಇವತ್ನ. ಆರಾಮಾಗಿ ತಿರುವ್ರಿ, ಇಲ್ಲಂದ್ರ ಒಡಿತಾವ ಅವೆಲ್ಲ. ಹಾಕಿದ ಬಳಕ ನೀವು ಸಿಮ್ದಾಗ ಇಡ್ರಿ ಇದನ್ ಗ್ಯಾಸ. ಈಗ ನೋಡ್ರಿ, ಇದು ಅವಾಜ್ ಆಗತೈತಿ. ಈ ತರ ಅವಾಜ್ ಆಗದಿತ್ತಂದ್ರ ಚೀಸ್ ಪೂರಾ ಮೆಲ್ಟ್ ಆಗಿರ್ತೈತಿ. ಈಗ ತಕ್ಕೋಬೇಕು ಇವತ್ನ.
ಇಲ್ಲಿ ನೋಡ್ಬೋದು ನೀವು, ಚೀಸ್ ಮೆಲ್ಟ್ ಆದ ಬಳಿಕ ಹಿಂಗ ಒಂದ್ ಸ್ವಲ್ಪ ಸ್ವಲ್ಪ ಹೊರಗ್ ಬರಾಕ್ ಹಿಡಿತೈತಿ. ಇದು ನೋಡ್ರಿ, ಎಷ್ಟ್ ಕ್ರಿಸ್ಪಿಯಾಗಿ ಚೀಸ್ ಎಷ್ಟ್ ಚಲೋದಂಗ ಮೆಲ್ಟ್ ಆಗೈತಿ. ನೋಡಿದ್ರಲ್ಲ ಚೀಸ್ ಬಾಲು ಎಷ್ಟ್ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.